ನಮಸ್ಕಾರ. ಹರಪನಹಳ್ಳಿ ತಾಲೂಕಿನ ತಿಮ್ಲಾಪುರ, ದೇವರ ತಿಮ್ಲಾಪುರದಲ್ಲಿ ನಾವಿವತ್ತಿದ್ದೀವಿ. ದೇವರ ತಿಮ್ಲಾಪುರದ ತಿಮ್ಮಪ್ಪ ಅಂತಲೂ ಹೇಳ್ತಾರೆ, ಕೆಲವರೆಲ್ಲ ಚೆನ್ನಕೇಶ್ವರ ಅಂತಲೂ ಹೇಳ್ತಾರೆ. ಆ ದೇವಸ್ಥಾನಕ್ಕೆ ಇವತ್ತು ಭೇಟಿ ನೀಡಿದ್ದೀವಿ. ಬನ್ನಿ, ಇದ್ರ ಬಗ್ಗೆ ಎಲ್ಲ ಪರಿಚಯ ಮಾಡ್ಕೊಳ್ಳೋಣ. ಒಳಗಡೆ ಹೋಗಿ ದೇವ್ರನ್ನ ದರ್ಶನ ಮಾಡಿಕೊಂಡು ಹಾಗೆ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಇದು ದೇವ್ರ ತಿಮ್ಲಾಪುರದ ಒಂದು ಐತಿಹ್ಯನೇ ಇದೆ. ಇಲ್ಲಿರ್ತಕ್ಕಂಥ ವ್ಯಾಪಾರಿ ಒಬ್ಬ ತುಂಬ ಹಿಂದೆ ಚೆನ್ನಕೇಶ್ವರ ಕನಸಿನಲ್ಲಿ ಬಂದಿದ್ದ ಅಂತ ಹೇಳಿ, ಅದು ಅವ್ರಿಗೆ ಚೆನ್ನಕೇಶ್ವರನ ಮೂರ್ತಿ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿ ಮೂರ್ತಿಯೆಲ್ಲ ಮಾಡಿ ಅಲ್ಲಿ ಏನು ಮುತ್ತಿಗೆ ಅಂತ ನಾವು ಹೇಳ್ತೀವಿ, ಮುತ್ತಿಗೆಯಲ್ಲಿ ಈ ದೇವ್ರನ್ನ ಇಟ್ಟು ನಾನು ಊರಿಗೆ ಹೋಗಿ ವಾಪಸ್ ಬರ್ತೀನಿ, ಬಂದ ಮೇಲೆ ಇವರ ಪ್ರತಿಷ್ಠಾಪನೆ ಮಾಡೋಣ ಅಂತ ಹೇಳಿ ಹೋಗ್ತಾನೆ. ಶೆಟ್ಟಿ ವಾಪಸ್ ಬರೋದೇ ಇಲ್ಲ, ಇವ್ರು ಕಾಯ್ತಾನೆ ಇರ್ತಾರೆ. ಆ ದೇವ್ರನ್ನ ನೋಡ್ಕೊಳ್ಳೋದಕ್ಕೆ ಕಷ್ಟ ಆದಾಗ ಅವ್ರು ಅದನ್ನು ಮೈದೂರಿಗೆ ಕಳಿಸ್ತಾರೆ. ಮೈದೂರಲ್ಲಿ ಆ ಗೌಡ್ರ ಮನೆಗೆ ಇರ್ತಕ್ಕಂಥ ಈ ಚೆನ್ನಕೇಶ್ವರ ದೇವಸ್ಥಾನ ದೇವ್ರನ್ನ ಇಟ್ಕೊಳ್ಳೋಕೆ ಅವ್ರಿಗೆ ಆಗದೇನೆ ಅದಕ್ಕೆ ದನ ಕಟ್ಟೋಕೆ ಅದಕ್ಕೆಲ್ಲ ಜಾಗ ಇಲ್ಲ ಅಂತೇಳಿ ಅದನ್ನು ಗ್ವಾದ್ರಿಯಲ್ಲಿ ಮುಚ್ಚಾಕ್ಬಿಡ್ತಾರೆ. ಅಲ್ಲಿ ಗ್ವಾದ್ರಿಯಲ್ಲಿ ಒಂದು ದೊಡ್ಡ ಯಾರಿಗಾದ್ರೂ ಕಷ್ಟ ಬಂದರೆ ಅಥವಾ ಇದು ಆದರೆ ಅಲ್ಲಿ ಹೋಗಿ ಪರಿಹಾರ ಕೇಳಿದಾಗ ಅಲ್ಲಿಂದ ಒಂದು ಪವಾಡ ನಡೀತಾ ಇತ್ತು ಅಂತ ಜನ ಹೇಳ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಏನು ವಿಜಯನಗರದ ರಕ್ಕಸ ತಂಗಡಿಗೆ ಕದನದ ನಂತರ ಇಲ್ಲಿ ಹರಪನಹಳ್ಳಿ ಪಾಳೆಗಾರರು ಆಳ್ವಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಅದರಲ್ಲಿ ದಾದಾನಾಯಕ ತುಂಬ ಪ್ರಸಿದ್ಧವಾಗಿರ್ತಕ್ಕಂಥವ್ರು. ಆಮೇಲೆ ಈ ನಮ್ಮ ಹರಪನಹಳ್ಳಿ ಪಾಳೆಗಾರರ ಸಂಸ್ಥಾಪಕ ಕೂಡ. ಅವ್ರ ಕನಸಲ್ಲಿ ಕೂಡ ಬರ್ತಾ ಇರುತ್ತೆ, ನಾನು ಇಲ್ಲಿದ್ದೀನಿ, ನಾನು ಕರ್ಕೊಂಡು ಹೋಗು ಅಂತೇಳಿ ಒಂದು. ಆಮೇಲೆ ಅಲ್ಲಿ ಹೋದಾಗ ಪವಾಡಕ್ಕೆಲ್ಲ ಜನ ಬಂದಿರ್ತಾರಲ್ಲ, ಅದು ನೋಡಿಬಿಟ್ಟು ಯಾಕೆ ಇಷ್ಟು ಜನ ಇದ್ದೀರಾ ಏನು ಅಂತೇಳಿ ಅವರು ಪರಿಶೀಲನೆ ಮಾಡಿ ಶಾಸ್ತ್ರ ಕೇಳಬೇಕು ಅಂಥೇಳಿ ಇದು ಮಾಡಿದಾಗ ಹರಪನಹಳ್ಳಿಯಲ್ಲಿರ್ತಕ್ಕಂಥ ಕುರುಬಗೇರಿ ಅಲ್ಲಿ ಕಣಿ ಕಲ್ಲಪ್ಪ ಅನ್ನೋರನ್ನ ಕರೆದು ಏನಿದು ಮಹಾತ್ಮೆ ಏನು ಅಂತೆಲ್ಲ ಕೇಳಿದಾಗ, ಇಲ್ಲಿ ನಾನು ಕೇಶವ ಇದೆ, ಅದನ್ನು ತಗೊಂಬಂದು ನೀವು ಹರಪನಹಳ್ಳಿಯಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳಿದಾಗ ಅಲ್ಲಿಂದ ಮೈದೂರಿಂದ ಅದನ್ನು ತಗೊಂಡು ಬರ್ತಾರೆ. ಬಂದಾಗ ಇಲ್ಲಿ ಈ ಏನು ಈಗ ದೇವ್ರ ತಿಮ್ಲಾಪುರ ಇದೆ, ಈ ಜಾಗಕ್ಕೆ ಬಂದ ತಕ್ಷಣ ಆ ಗಾಡಿ ಮುಂದಕ್ಕೆ ಹೋಗೋದೇ ಇಲ್ಲ. ಆ ಗಾಡಿ ಮುಂದಕ್ಕೆ ಹೋಗಲ್ಲ ಅಂದಾಗ ದಾದಾ ನಾಯಕ್ ಹೇಳ್ತಾನೆ, ಯಾರೋ ಎಲ್ಲ ಆನೆಗಳನ್ನ ಕರೆಸಿ ಕುದುರೆಗಳನ್ನ ಕರೆಸಿ ಎಳೆಯೋಕ್ಕೆಲ್ಲ ಪ್ರಯತ್ನ ಮಾಡಿದಾಗ ಆ ಗಾಲಿ ಒಡೆದೋಗ್ಬಿಡುತ್ತೆ. ಮತ್ತೆ ಅವರು ಏನು ಮಾಡ್ತಾರೆ, ಕುರುಬಗೆರೆಯಲ್ಲಿರ್ತಕ್ಕಂಥ ಕಣಿ ಕಲ್ಲಪ್ಪನನ್ನು ಕರ್ಕೊಂಬಂದು ಮತ್ತೆ ಯಾಕೆ ಹಿಂಗೆ ಯಾಕೋ ಬರ್ತಾ ಇಲ್ಲ ದೇವರು ಅಂತಂದಾಗ, ಇಲ್ಲ ಇಲ್ಲೇನೆ ನೀನು ಅದರದ್ದು ದೇವಸ್ಥಾನವನ್ನು ಕಟ್ಟಿ ಸ್ಥಾಪನೆ ಮಾಡಬೇಕು ಅಂತ ಹೇಳಿದಾಗ ಅವರು ಇಲ್ಲಿ ಅದಕ್ಕೆ ಮೇಲೆ ತಿಮ್ಮಪ್ಪ ಅಂತ ಕೂಡ ಹೆಸರಿಡಬೇಕು ಅಂತ. ಇದಕ್ಕೆ ಭಾಳ ಬೇರೆ ಬೇರೆ ರೀತಿಯಲ್ಲಿ ಕೂಡ ಕರೀತಾರೆ. ಲಕ್ಷ್ಮೀನು ಜೊತೆಗಿರೋದ್ರಿಂದ ಲಕ್ಷ್ಮೀ ನಾರಾಯಣ ಅಂತ ಹೇಳೋದು, ತಿಮ್ಮಪ್ಪ ಅಂತ ಹೇಳೋದು, ಅದೆಲ್ಲ ಇವರಿಗೆ ಸ್ವಲ್ಪ ಶ್ರೀ ವೈಷ್ಣವರ ಪ್ರಭಾವ ಜಾಸ್ತಿ ಇತ್ತು. ಯಾಕಂದರೆ ವಿಜಯನಗರ ಕಾಲದ ಕೊನೆಯ ಅರಸರೆಲ್ಲ ಶ್ರೀ ವೈಷ್ಣವಿಸಮ್ ಆಗಿ ಇದು ತಿಮ್ಮಪ್ಪನನ್ನು ನಡ್ಕೊಳ್ಳುವಂಥದ್ದು ಜಾಸ್ತಿ ಆಗಿದ್ದಾಗ ಅವರ ಅನುಯಾಯಿಗಳಾಗಿರ್ತಕ್ಕಂಥ ಸಾಮಂತರಾಗಿರ್ತಕ್ಕಂಥ ಇವರು ಕೂಡ ಅದಕ್ಕೆ ನಡ್ಕೊತಾ ಇರೋದು. ಹಾಗೆಯೇ ಇಲ್ಲಿ ನೀವು ನೋಡ್ಬೋದು, ಆ ದೇವಸ್ಥಾನವನ್ನು ಕಟ್ಟಿದ ಮೇಲೆ ದಾದಪ್ಪ ನಾಯಕ ಏನು ತನ್ನ ಪ್ರತಿಮೆಯನ್ನು ಇಲ್ಲಿ ಸ್ಥಾಪನೆ ಮಾಡ್ಕೊಂಡಿದ್ದಾನೆ ನೆನಪಿಗಾಗಿ. ಇದನ್ನು ಇಲ್ಲಿ ಇರ್ತಕ್ಕಂಥವರೆಲ್ಲ ದಾದಾ ನಾಯಕ ಅಂತಲೇ ಕರೆಯೋದು. ಅದ್ರ ಜೊತೆಗೆ ಅವ್ರಿಗೆ ಮೂವರು ಹೆಂಡತಿಯರನ್ನು ತೋರಿಸ್ತಕ್ಕಂಥದ್ದು. ಅವ್ರಿಗೆ ನಮ್ಮ ಚಿತ್ರದುರ್ಗದ ಪಾಳೆಗಾರರಾಗಿರ್ತಕ್ಕಂಥ ಮತ್ತಿ ತಿಮ್ಮಣ್ಣ ನಾಯಕ ಅವರು ಮತ್ತು ದಾದಾ ನಾಯಕ ಒಂದು ಸಮಯದಲ್ಲಿ ವಿಜಯನಗರದಲ್ಲಿ ಬಂದಿಯಾಗಿದ್ದಾಗ ಅವರು ಬಿಡುಗಡೆ ಮಾಡ್ಕೊಳ್ಳೋಕ್ಕೆ ದಾದಾ ನಾಯಕ ಸಹಾಯ ಮಾಡ್ತಾನೆ. ಹಾಗೆ ಒಂದು ಯುದ್ಧದಲ್ಲಿ ಚಿತ್ರದುರ್ಗದ ನಾಯಕರು ದಾದಾ ನಾಯಕನಿಗೆ ಕೇಳ್ತಾರೆ, ನಮಗೆ ಬಂದು ಸಹಾಯ ಮಾಡು ಅಂತ. ಆವಾಗ ಇವರು ಹೋಗ್ಬಿಟ್ಟು ವಿಜಯ ಸಾಧಿಸೋದ್ರಿಂದ ತಿಮ್ಮಪ್ಪನ ಏನು ಮಾಡ್ತಾನೆ ಅಂದರೆ, ತಿಮ್ಮಣ್ಣ ನಾಯಕ ತನ್ನ ಮಗಳನ್ನು ಹೊನ್ನನಾಗತಿಯನ್ನು ದಾದಾ ನಾಯಕಗೆ ಮದುವೆ ಮಾಡಿಕೊಡ್ತಾರೆ. ಅದರ ಜೊತೆಗೆ ಇವರ ವೀರತನವನ್ನು ನೋಡಿ ಉಚ್ಚಂಗಿ ದುರ್ಗವನ್ನು ಬಳವಳಿಯಾಗಿ ದಾದಾ ನಾಯಕನಿಗೆ ಕೊಡ್ತಕ್ಕಂಥದ್ದು. ಈ ಹರಪನಹಳ್ಳಿ ಪಾಳೆಗಾರರು ಉಚ್ಚಂಗಿಯನ್ನು ಮತ್ತು ಹರಪನಹಳ್ಳಿಯನ್ನು ರಾಜಧಾನಿಯಾಗಿ ಮಾಡ್ಕೊಂಡಿರ್ತಕ್ಕಂಥದ್ದು. ಮುಂದೆ ತಿಮ್ಮಣ್ಣ ನಾಯಕ ಅವರು ತೀರ್ಕೊಂಡು ಆದಮೇಲೆ ಅವರ ಏನು ಹೊನ್ನನಾಗತಿ ಇರ್ತಾಳೆ, ಅವರ ಅಣ್ಣನಾಗಿರ್ತಕ್ಕಂಥ ಓಬಣ್ಣ ನಾಯಕ ಯಾವುದೋ ಕಾರಣಕ್ಕೆ ಇವರು ತಾವು ಕೊಟ್ಟಿರ್ತಕ್ಕಂಥ ಬಳವಳಿಯನ್ನು ವಾಪಸ್ ಕೇಳ್ತಾನೆ, ಉಚ್ಚಂಗಿ ದುರ್ಗವನ್ನು ನನಗೆ ವಾಪಸ್ ಬಿಟ್ಕೊಡು ಅಂತೇಳಿ ಯುದ್ಧ ಮಾಡಕ್ಕೆ ಬರ್ತಾನೆ. ಆ ಸಂದರ್ಭದಲ್ಲಿ ನಮ್ಮ ಹರಪನಹಳ್ಳಿಯವರು ಹೇಳೋ ಪ್ರಕಾರ ಅವರು ಹೊನ್ನನಾಗತಿ ಕಾಲ್ಜಾರಿ ಬಿದ್ದು ಸತ್ತೋದ್ಲು. ಈಗಲೂ ಕೂಡ ವನ್ನಿಜರೆ, ವನ್ನಿಹೊಂಡ, ಉಡೆಗಳು ಎಲ್ಲ ಇದೆ ಅಂತ ಹೇಳ್ತಾರೆ ಅಲ್ಲಿ ಉಚ್ಚಂಗಿ ದುರ್ಗದಲ್ಲಿ. ಹಾಗೆಯೇ ಅಲ್ಲಿ ಚಿತ್ರದುರ್ಗದವ್ರ ಪ್ರಕಾರ ದಾದಾಪ್ಪನೇ ಅವಳನ್ನ ಇದು ಮಾಡದ, ಯಾಕಂದರೆ ತವ್ರ ಮನೆಗೆ ಸಹಾಯ ಮಾಡೋದ್ರಿಂದ ಅವಳು ಸಾವಿಗೆ ಕಾರಣ ಆಯಿತು ಅಂತಲೇ ಹೇಳ್ತಾರೆ. ಅದು ಒಂದು ಚರ್ಚೆಯ ವಿಷಯ. ಆದರೆ ಈ ದೇವಸ್ಥಾನವನ್ನು ನಮ್ಮ ದಾದಾ ನಾಯಕ ಅವರು ಕಟ್ಟಿದ್ದು ಅಂತ. ಅದು ಕಂಪ್ಲೀಟ್ ಆಗಬೇಕಾದ್ರೆ ದಾದಾ ನಾಯಕ ಅವರ ಮಗ ಇಲ್ಲಿ ಇದ್ದಾರೆ, ರಂಗಣ್ಣ ನಾಯಕ ಅಂತೇಳಿ. ದಾದಾ ನಾಯಕನಿಗೆ ಕೂಡ ಹೊನ್ನನಾಗತಿಯವರು ಸತ್ತೋದ್ಮೇಲೆ ಜರ್ಮಲೆಯಿಂದ, ಗುಡಿಕೋಟೆಯಿಂದ ಎಲ್ಲ ಮದುವೆ ಮಾಡ್ಕೊಂಡು ಕರ್ಕೊಂಡ್ಬರ್ತಾರೆ. ಆ ಹೆಣ್ಣು ಕೊಡ್ತಾರೆ. ಜರ್ಮಲೆ ನಾಯಕರ ಮಗಳು ಜಂಪಣ್ಣ ಅಂದರೆ ಜಂಪಮ್ಮ ಅಂತೇಳಿ, ಅವರ ಮಗ ರಂಗಣ್ಣ. ಇವ್ರಿಗೆ ಮತ್ತೆ ಅವ್ರ ಹೆಂಡತಿ ಹೆಸರು ಜಂಪಮ್ಮನೇ ಇದೆ. ಈಗೆಲ್ಲ ಬೇರೆ ಬೇರೆಯವರು ಇಲ್ಲಿ ಇದು ಮಾಡಿದಾಗ ಈ ಏನು ನಮ್ಮ ದೇವಸ್ಥಾನ ಕಟ್ಟಬೇಕಾದಾಗ ಅರ್ಧ ಆಗಿರ್ತಕ್ಕಂಥದ್ದನ್ನು ಇವರು ಕೂಡ ಮುಂದುವರ್ಸ್ಕೊಂಡು ಹೋಗೋದ್ರಿಂದ ತಮ್ಮದು ಕೂಡ ಇಲ್ಲಿ ಇದನ್ನ ಶಿಲ್ಪವನ್ನು ಇಟ್ಕೊಂಡಿದ್ದಾರೆ. ಅವ್ರಿಗೆ 4 ಜನ ಹೆಂಡತಿಯರಿದ್ರು ಅಂತೇಳಿ ಇಲ್ಲಿ ಹೇಳ್ತಕ್ಕಂಥದ್ದು. ಇದು ಆ್ಯಕ್ಚುಲಿ ದಾದಣ್ಣನ ಉಕ್ಕಡ ಅಂತ ಕರಿತಾ ಇದ್ರಂತೆ. ಈ ಉಕ್ಕಡದ ಹತ್ರ ಬಂದು ಅದು ನಿಂತ್ಕೊಳ್ಳುತ್ತೆ, ಮುಂದಕ್ಕೆ ಹೋಗೋದಿಲ್ಲ. ಇದು ಹಾಗೆಯೇ ನಮ್ಮ ಹರಪನಹಳ್ಳಿ ಸ್ಥಾಪನೆ ಆಗಿರ್ತಕ್ಕಂಥದ್ದು 7 ಜನ ಬ್ರಾಹ್ಮಣರಿಂದ ಅಂತೇಳಿ 7 ಕೇರಿಗಳು, 7 ಗರಡಿ ಮನೆಗಳು, ಮತ್ತು 7 ಆಂಜನೇಯನ ದೇವಸ್ಥಾನಗಳಿದ್ದಾವೆ ಅಂತ. ಆಮೇಲೆ ಏಳಲ್ಲ, 12 ಬ್ರಾಹ್ಮಣರಿಂದ ಆಗಿರ್ತಕ್ಕಂಥ ಅಗ್ರಹಾರ ಇದು. ಹಾಗಾಗಿ 12 ಗರಡಿ ಮನೆಗಳು, 12 ಉಕ್ಕಡಗಳು ಕೂಡ ಇದ್ದಾವೆ ಅಂತ. ಅದರಲ್ಲಿ ದಾದಣ್ಣನ ಉಕ್ಕಡ ಕೂಡ ಒಂದು. ಈ ಉಕ್ಕಡದ ಹತ್ರ ಬಂದು ಆ ದೇವರು ನಿಂತ್ಬಿಡುತ್ತೆ, ಮುಂದಕ್ಕೆ ಹೋಗೋದಿಲ್ಲ ಅಂತೇಳಿ ಆವಾಗ ಇಲ್ಲೇ ಸ್ಥಾಪನೆ ಮಾಡ್ತಕ್ಕಂಥದ್ದು. ಇದು ಅದ್ಭುತವಾಗಿರ್ತಕ್ಕಂಥ ಪಾಳೆಗಾರರ ಕಾಲದ ಒಂದು ವಾಸ್ತುಶಿಲ್ಪವನ್ನು ಇಲ್ಲಿ ನೀವು ಗಮನಿಸ್ಬೋದು. ಪ್ರತಿಯೊಂದು ಕಂಬಗಳಲ್ಲಿ ನೀವು ಬೇರೆ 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 ಇದನ್ನು ಕಾಣ್ಬೋದು. ದೇವಸ್ಥಾನದ ಮುಂಭಾಗದಲ್ಲೇ ಇದೆ. ದೇವಸ್ಥಾನ ಏನಾಗಿದೆ ಅಂದರೆ ನಮ್ಮ ಪೂರ್ವಕ್ಕೆ ಮುಖ ಮಾಡಿರ್ತಕ್ಕಂಥದ್ದು. ಅವರಿಬ್ಬರು ಭಕ್ತರು ಕೈ ಮುಕ್ಕೊಂಡು ಒಂದು ಕಡೆ ದಾದಣ್ಣ, ಇನ್ನೊಂದು ಕಡೆ ರಂಗಣ್ಣ ಅವರು ದೇವರಿಗೆ ನಮಸ್ಕಾರ ಮಾಡ್ತಾ ಪರಿವಾರ ಸಮೇತವಾಗಿ ಇಲ್ಲಿ ನಿಂತಿರ್ತಕ್ಕಂಥದ್ದು ತುಂಬ ಅದ್ಭುತವಾಗಿರ್ತಕ್ಕಂಥದ್ದು. ಹಾಗೆಯೇ ಇಲ್ಲಿ ಮುಂದೆ ಹೋದಾಗ ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನದೆಲ್ಲ ದೇವಸ್ಥಾನಗಳಲ್ಲಿ ಹಾವಿನ ಕಲ್ಗಳನ್ನ ಹಾಕೋದು, ನಾಗ ಪೂಜೆ ಮಾಡೋದು ಬಹಳ ಸಹಜವಾಗಿರ್ತಕ್ಕಂಥದ್ದು. ಆದರೆ ಇಲ್ಲಿರ್ತಕ್ಕಂಥದ್ದು ಕಣ್ಕೊಟ್ಟಪ್ಪ ಅಂತೇಳಿ ಒಂದು ಇರ್ತಕ್ಕಂಥದ್ದು. ಇದು ಇಲ್ಲಿ ಜನರ ಪ್ರಕಾರ ಏನಂದರೆ ಅದು ಒಂದು ರಾಣಿಯ ಸಮಾಧಿ, ಆ ಸಮಾಧಿ ಮೇಲೆ ದೇವರನ್ನ ಇಟ್ಟಿದ್ದಾರೆ ಅಂತ. ರಾಣಿಯ ಸಮಾಧಿ ಅಂದರೆ ಬಹುಶಃ ಆ ದಾದಾ ನಾಯಕ ಅಥವಾ ರಂಗನ ನಾಯಕನ ಪತ್ನಿಯರು ಯಾರಾದರೂ ಒಬ್ಬರು ಇರಬಹುದು ಅಂತೇಳಿ ನನ್ನ ಅನಿಸಿಕೆ. ಆದರೆ ಇನ್ನು ಅದರದ್ದು ಪರಿಶೀಲನೆ ಮಾಡಬೇಕಾಗಿರ್ತಕ್ಕಂಥದ್ದು. ಕೆಳಗಡೆ ನೋಡಿದ್ರೆ ಅದು ಒಂದು ಸಮಾಧಿಯ ರೀತಿಯಲ್ಲೇ ಇದೆ, ಒಂದು ಗದ್ಗೆ ಅಂತೀವಲ್ಲ ಆ ಗದ್ಗೆ ಥರನೇ ಇದೆ. ಅದ್ರ ಮೇಲೆ ಕಣ್ಕಟ್ಟಪ್ಪ, ಕಣ್ಣ ಕೊಟ್ಟಪ್ಪ ಅಂದರೆ ಬೇಡರ ಕಣ್ಣಪ್ಪ ಇರಬಹುದೇನೋ ಇವ್ರು. ಯಾಕಂದರೆ ಇಲ್ಲಿ ನಡ್ಕೊಳ್ಳೋರೆಲ್ಲ ಯಾದವರು ಮತ್ತು ನಾಯಕರೇ ಜಾಸ್ತಿ ಈ ದೇವಸ್ಥಾನದಲ್ಲಿ ನಡ್ಕೊತಾ ಇದ್ರು. ಇತ್ತೀಚೆಗೆ ಎಲ್ಲ ಜನಾಂಗದವರು ಕೂಡ ಬಂದು ಇಲ್ಲಿ ನಡ್ಕೊಳ್ತಾರೆ. ಇದು ಸ್ಥಳ ಮಹಿಮೆ ಶಕ್ತಿ ಭಾಳ ಇದೆ ಅಂತೇಳಿ ತುಂಬ ಜನ ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ನಡ್ಕೊಳ್ಳೋದು ನಾವು ಕಾಣ್ತೀವಿ. ಈ ರೀತಿಯ ಹೊಸ ಹೊಸ ನನಗೆ ಇದು ಇಲ್ಲಿ ಒಳಗಡೆ ಇರ್ತಕ್ಕಂಥ ತಿಮ್ಮಪ್ಪ ಐತಿಹ್ಯದ ಪ್ರಕಾರ ಚನ್ನಕೇಶವರನ್ನ ಕೆತ್ತಿ ಮೈದೂರನ್ನ ಗ್ವಾದ್ಲೆಯಲ್ಲಿ ಇದ್ದಿದ್ದನ್ನು ತಗೊಂಬಂದಿದ್ದು ಅಂತ ಹೇಳ್ತಕ್ಕಂಥದ್ದು. ಆದರೆ ಆ ಕಾಲಘಟ್ಟದಲ್ಲಿ, ವಿಜಯನಗರದ ಅಂತಿಮ ಕಾಲಘಟ್ಟದಲ್ಲಿ ಶ್ರೀ ವೈಷ್ಣವಕ್ಕೆ ತುಂಬ ಪ್ರಾಮುಖ್ಯತೆ ಇತ್ತು. ಆ ಸಂದರ್ಭದಲ್ಲಿ ಇದನ್ನು ತಗೊಂಬಂದು ಅಲ್ಲಿರ್ತಕ್ಕಂಥ ಮೂರ್ತಿಯನ್ನು ತಗೊಂಬಂದು ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಇದು ಇಲ್ಲಿ ತಿಮ್ಮಪ್ಪ ಜೊತೆಗೆ ಲಕ್ಷ್ಮಿ ಕೂಡ ಇದೆ. ಲಕ್ಷ್ಮಿ ಈ ಕಡೆಯಿಂದ ಕಾಣಲ್ಲ, ಯಾಕಂದರೆ ಅಲಂಕಾರ ಜಾಸ್ತಿ ಮಾಡಿರೋದ್ರಿಂದ ಲಕ್ಷ್ಮಿ ಕಾಣ್ತಾ ಇಲ್ಲ. ಈ ಲಕ್ಷ್ಮಿ ಮತ್ತು ನಾರಾಯಣ ಅಂತ ಹೇಳ್ಬೋದು ಅಥವಾ ತಿಮ್ಮಪ್ಪ ಅಂತ ಹೇಳ್ಬೋದು. ಶ್ರೀ ವೈಷ್ಣವರನ್ನ ಅಲ್ಲಿಂದಲೇ ಪೂಜೆ ಮಾಡೋಕ್ಕೆ ದಾದಾ ನಾಯಕಿ ಕಳಿಸ್ಬೇಕು ಅಂತೇಳಿ ಅಲ್ಲಿ ಹೋಗ್ತಾರೆ. ಅಲ್ಲಿಂದಲೇ ಕರ್ಕೊಂಡ್ಬಂದು ಇಲ್ಲಿ ಪೂಜೆಗಾಗಿ ಇಡ್ತಾರೆ. ಆಂಧ್ರದಿಂದ ಬಂದಿರ್ತಕ್ಕಂಥ ಪೂಜಾರಿಗಳನ್ನ ಇಟ್ಕೊಂಡಿದ್ರು ಅಂತ ಹೇಳಿ ಕೂಡ ಒಂದು ಐತಿಹ್ಯದಲ್ಲಿ ಬರುತ್ತೆ. ಇತ್ತೀಚೆಗೆ ಕನ್ನಡಿಗರು ಇದನ್ನ ಪೂಜೆ ಮಾಡ್ತಾರೆ. ನಮ್ಮ ಹರಪನಹಳ್ಳಿಯಲ್ಲಿರ್ತಕ್ಕಂಥ ಐತಿಹಾಸಿಕ ಪ್ರಸಿದ್ಧವಾಗಿರ್ತಕ್ಕಂಥ ದೇವಾಲಯಗಳನ್ನು ಮತ್ತು ಅಲ್ಲಿನ ಐತಿಹ್ಯಗಳನ್ನು, ಅಲ್ಲಿನ ಚರಿತ್ರೆಯನ್ನು ನಾವು ನಿಮಗೆಲ್ಲ ಪರಿಚಯ ಮಾಡಿಕೊಳ್ಬೇಕು ಅನ್ನೋ ಉದ್ದೇಶದಿಂದಲೇ ಈ ರೀತಿಯಲ್ಲಿ ಎಲ್ಲ ಕಡೆಯೂ ಓಡಾಡ್ತಾ ಇದ್ದೀವಿ. ಈ ರೀತಿಯ ದೇವಸ್ಥಾನಗಳು, ಹಳೆಯ ಅವಶೇಷಗಳು ತಮ್ಮಲ್ಲಿ ಏನಾದರೂ ಇದ್ದರೆ, ನಮ್ಮ ಹರಪನಹಳ್ಳಿ ತಾಲೂಕಿನಲ್ಲಿ ಅಥವಾ ವಿಜಯನಗರ ಜಿಲ್ಲೆಯಲ್ಲಿ ಅಥವಾ ಬಳ್ಳಾರಿ ಜಿಲ್ಲೆಯಲ್ಲಿದ್ದರೆ ದಯವಿಟ್ಟು ನೀವು ಸಂಶೋಧಕರಿಗೆ ಅಥವಾ ವಿದ್ವಾಂಸರಿಗೆ ಹೇಳಿ ಅದರ ಪರಿಚಯನ ಮಾಡಿಕೊಡೋದು ಒಳ್ಳೆಯದಂತ. ಹಾಗೆ ಇನ್ನು ಮುಂದೆ ನಿಮಗೆ ಪುಷ್ಕರಣಿಯನ್ನು ತೋರಿಸ್ತೀನಿ, ಅದು ಒಂದು ನೋಡೋಣ ಬನ್ನಿ.